ನಂತರ ಇವರು 12 ವರ್ಷ ಏನು ಸ್ಟ್ರಗ್ಲಿಂಗ್ ಇಲ್ಲ, 6 ವರ್ಷ ಆಯಿತು ಇವ್ರ ಜೊತೆ, ಹಾಲೇಶ್ವರ ಜೊತೆ ಸೇರಿ. ಸ್ಟಾರ್ಟಿಂಗ್ ಬಂದಾಗ ಇಲ್ಲ ನಾನು ಈ ಥರ ಒಂದು ರತ್ನಾಪುರ ಸಿನಿಮಾ ಅಂತ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ, ಜೊತೆಗೆ ನಿಂತ್ಕೋತೀಯ ಅಂತ ಕೇಳಿದ್ರು. ಸೊ ನಾನು ಸ್ಟ್ರಗ್ಲಿಂಗ್ ಡೇಸಲ್ಲಿರೋದ್ರಿಂದ ಇಲ್ಲ ಖಂಡಿತವಾಗಿ ನಾನು ಸ್ಕ್ರಿಪ್ಟ್ ವರ್ಕಲ್ಲಾಗಲಿ ಅದರಲ್ಲಾಗಲಿ ನಿಮಗೆ ಜೊತೆಯಾಗಿ ನಿಂತ್ಕೋತೀನಿ ಅಂದೆ. ಸೊ ಅವಾಗ ಸ್ಟಾರ್ಟ್ ಆಗಿರೋದು ಇದು. ಬೇರೆ ಯಾವುದೋ ಸಿನಿಮಾ ಆಫೀಸಲ್ಲಿ ರತ್ನಾಪುರ್ ಕತೆ ಉಟ್ಕೊಳ್ತು. ಬರ್ತಾ ತುಂಬ ಅಡೆತಡೆಗಳು ಬಂತು. ಇಲ್ಲ ನಾನೇ ಮಾಡ್ತೀನಿ, ಪ್ರೊಡ್ಯೂಸರ್ಸ್ಗಳ ಹತ್ರ ಹೋಗಿ ಕತೆ ಹೇಳಿದ್ರು, ಯಾರೇ ಯಾವುದೇ ರೀತಿ ಸಪೋರ್ಟ್ ಮಾಡಿರಲಿಲ್ಲ. ಇಲ್ಲ ಏನೇ ಆಗಲಿ ಸುನಿಲ್ ನಾನೇ ಮಾಡ್ತೀನಿ, ನಾನೇ ಸ್ಟಾರ್ಟ್ ಮಾಡ್ಕೋತೀನಿ ಅಂತ ಶುರು ಮಾಡಿದ್ರು. ಅದಾದಮೇಲೆ ನಮ್ಗೆ ಸದ್ದವ್ರು ಅಷ್ಟೇನು ಪರಿಚಯ ಇರಲಿಲ್ಲ. ಅದಾದಮೇಲೆ DOP ಅಂತ ಪರಿಚಯ ಆದರು. ಸಿನಿಮಾ ಸೆಟ್ಟಲ್ಲಿ ಪಾಪ ತುಂಬ ಕಷ್ಟಪಟ್ಟಿದ್ದಾರೆ. ಈ ಸೈಜ್ ಇಟ್ಕೊಂಡು ಪಾಪ ಆ ಟೈಮಲ್ಲಿ ಅಲ್ಲಿ ತುಂಬ ಒದಾಡ್ಬಿಟ್ಟಿದ್ದಾರೆ. ಆ ಲೈಟಿಂಗ್ಸು, ಆ ಬೆಂಕಿಗಳಾಗಲಿ, ನಮ್ಮ ರತ್ನಾಪುರ್ ಟೀಮು ಸ್ಟಾರ್ಟಿಂಗ್ ಯಾರಿದ್ರು ಅನ್ನೋಕ್ಕಿಂತ ಕೊನೆಗೆ ಯಾರ್ಯಾರು ಉಳಿದವ್ರು ಅನ್ನೋದು ತುಂಬ ಮುಖ್ಯ. ಸತತ ಪ್ರಯತ್ನದಿಂದ ಮೂಡಿ ಬಂದಿರೋದೇ ರತ್ನಾಪುರ ಸಿನಿಮಾ. ಇದಕ್ಕೆಲ್ಲರ ನಿಮ್ಮ ಪ್ರೀತಿ, ವಿಶ್ವಾಸ ಮತ್ತು ಆಶೀರ್ವಾದ ಬೇಕೇ ಬೇಕು. ಹಾಗೆ ರವಿ ಅಣ್ಣ ಅವರು ಇನ್ನೇನು ಸಿನಿಮಾ ನಮ್ಮ ಕೈಯಿಂದ ಬಿದ್ದೋಗುತ್ತೆ ಅನ್ನೋ ಟೈಮಲ್ಲಿ ಬಂದು ಸಪೋರ್ಟ್ ಮಾಡಿದ್ರು. ಎಲ್ಲ ರೀತಿಲಾಗಲಿ ಇಲ್ಲ ನೀವು ಮಾಡಿ, ಏನು ಸಪೋರ್ಟ್ ಬೇಕು ನಿಮಗೆ, ನಾನು ಜೊತೆಗಿದ್ದೀನಿ ಅಂತ ನಿಂತ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಹೆಲ್ಪ್ ಮಾಡಿದ್ರು. ಆಮೇಲೆ ಶೂಟಿಂಗಲ್ಲಿ ಪಾಪ ನಮ್ಮ ಹುಡುಗರು, ನಮ್ಮ ಟೀಮ್ ರತ್ನಾಪುರ ಟೀಮ್ ಹುಡುಗರಾಗಲಿ ತುಂಬ ಕಷ್ಟಪಟ್ಟರು. ಅವರವರೇ ಊಟ ಮಾಡಿಕೊಂಡು, ಅವರವರೇ ಸೆಟ್ಮ್ಯಾನ್ ಆಗಿ, ಅವರವರೇ ಊಟ ತಿಂಡಿ ಪ್ರತಿಯೊಂದು ಪಾಪ ಕಷ್ಟಪಟ್ಟರು ಅವ್ರಿಗೆ. ಓಕೆ ಓಕೆ ನಂದು ಕಾಳ ಅಂತ ಒಂದು ಪಾತ್ರ ಇದೆ ಇದರಲ್ಲಿ. ವಿತ್ ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ದೀನಿ. ಆಮೇಲೆ ಸೆಟ್ ವರ್ಕ್ ಆಗಲಿ ಪ್ರತಿಯೊಂದರಲ್ಲೂ ಹೆಲ್ಪ್ ಮಾಡಿದ್ದೀನಿ ಸರ್ ನನಗೆ.